ಸವಿನಯದ ಪ್ರಾರ್ಥನೆ.
ಹೌದು.
ಇಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕೂಡ ಮತ್ತೊಮ್ಮೆ ತಮಗೆಲ್ಲರಿಗೆ ಶರಣು ಶರಣಾರ್ಥಿಯನ್ನ ಹೇಳಿ
ಹೇಳಿ
ಅದಕ್ಕೆ ಹೇಳ್ತಾರೆ ಮಹಾತ್ಮರಾದಂತವ್ರು ಒಂದು ಮಾತ.
ಏನಂತ ಹೇಳ್ತಾರೆ ಮಾತಾ?
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನ ಬಿತ್ತ.
ಬಿತ್ರಪ್ಪ ಬಿತ್ರಿ.
ಎಲ್ಲಿ ಬಿತ್ತದ ತಮ್ಮ ಅದಕ್ಕ?
ಆ ಡಾಮ್ರಿ ರೋಡ್ ಮೇಲೆ ಬಿತ್ತಿರಿ ನೀವಿಬ್ರು.
ಯಾರ್ಯಾರು?
ನೀವಿಬ್ರು ಮಾಸ್ತರ್ಗಳು.
ಅದು ನಾಟಬೇಕಲ್ಲ ಬೀಜ ಅಲ್ಲಿ.
ಹಿಂದ್ ನೀರು ಬಿಡುದಪ್ಪ.
ಅದು ನೀರು ಬಿಟ್ಟು ಹರ್ಕೊಂಡು ಹೋಗ್ತದ, ಅಡಿ ಗಟ್ಟಿ ಇರ್ತದ ಅದು.
ಆ ಮುತ್ತ ವಡ್ಡಿ ಕಟ್ಲಕ್ ಹಚ್ಚಿರ ನಿಂದಿರ್ತಾವ.
ಇವರಿಗೆ
ಗಡಿ ಹಂಗ ನೋಡು.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನ ಬಿತ್ತು.
ಹೌದ್ ಹೌದು.
ಲಿಂಗ ಎಂಬ ಎಲೆಯಾಯಿತೈ, ಆಚಾರ ಎಂಬ ಹೂವಾಯಿತು, ವಿಚಾರ ಎಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು.
ಆಯ್ತು, ಆಯ್ತು.
ಅದೇ ಹಣ್ಣ ಕೊಳಚೆ ಬೀಳುವಾಗ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ ಅವರು.
ಹೌದ್ ಹೌದ್ ಹೌದ್. ಏನ್ ಹೇಳೋದಕ್ಕೆ ಹರ್ಕತ್ತಿಲ್ಲ.
ಅದಂಗ ರಮಣ್ಣ,
ಈಗ ಯಾವಾಗ ಕಾಯಿ ಹಣ್ಣಾಗೋದು, ಇದು ಯಾವಾಗ ತಿನ್ನಕ್ ಬರುದು, ಇದು ಯಾವಾಗ ಎತ್ಕೊಳ್ಳೋದಪ್ಪ?
ಯಾಕೆ ರಾಮು ಕಾಯಿನೇ ಹಣ್ಣಾಗಿಲ್ಲ ತಿಳಿದಿದ್ಯಾ ನೀ ಈಗ?
ಒಟ್ಟ ಹಣ್ಣಾಲಾರ ಕಾಯಿ ಇದು ಕೆಟ್ಟ ಖಡ್ಗಯಪ್ಪ ಇದು.
ಕೈ ಆ ಕಡೆ ಬರ್ಲತ್ತೆ ನಿಂದು.
ಇಲ್ಲ ಈ ಕಡೆ.
ಅಂದ್ರೆ ಕೆಟ್ಟ ಖಡ್ಗಾಯಿ.
ಒಟ್ಟ ಅದು ಇದನ್ನೇ ಆಗಲ್ಲ, ಹಣ್ಣೇ ಆಗಲ್ಲ ಅದು.
ಇರ್ಲಿ, ಆ ಕೆಟ್ಟ ಖಡ್ಗಾಯಿ ಇದ್ದುದು ಒಮ್ಮೆ ರುಚಿ ಆತಲ್ ಖರೆ, ನಿನಗೆ ಗೊತ್ತಾಗಿಲ್ಲ ಅಟ್ಟೆ.
ಎಲ್ಲಪ್ಪ ಯಾವಾಗ ಆಗ್ತದ?
ನಿನಗ್ ಗೊತ್ತಿಲ್ಲ.
ಇಲ್ಲ.
ಯಾವಾಗ ಹಣ್ಣಾಗ್ತದ?
ಯಾವಾಗ ಆಗ್ತದ?
ಸೂರ್ಯನ ಪ್ರತಿಬಿಂಬ ಯಾವಾಗ ಅದ್ರ ಮ್ಯಾಲ ಬೀಳ್ತದ ಅವಾಗ ಹಣ್ಣಾಗ್ತದ ಅದು.
ಹೌದಾ? ಯಾವುದು?
ಕಡ್ಡಿನಕಾಯಿ.
ಹಾ ಹಾ, ಎಲ್ಲ ಕಡೆ ಹಾಡಿಕೆ ಮಾಡಿ ಸುಳ್ಳು ಹೇಳಿ ರೊಕ್ಕ ಒಯ್ರಿ ಖರೆ ನೀವು.
ಅದೇನಾಗ್ಯದ?
ಈ ಬದುಕುರ್ಕಿ ಊರ ಸುಳ್ಳು ಹೇಳಿ ಹಾಡಿಕೆ ಮಾಡಿ ರೊಕ್ಕ ಹೋಯ್ತಂದ್ರ ನಾ ಬಿಡು ಮಗ ಅಲ್ಲ.
ಖರೆ, ನಾ ಮೊದಲೇ ಸುಳ್ಳೇ ಹೇಳಂಗಿಲ್ಲಲ್ಲ.
ಸುಳ್ಳು ಹೇಳಿದ್ರೆ ನೀವು ನಾ ಹೇಳದ್ ಕೇಳಲ್ಲ.
ಹೇಳಲ್ಲ.
ಸೂರ್ಯನ ಬಿಂಬ ಕಡ್ಡಿನಕಾಯಿ ಮೇಲೆ ಬಿದ್ದದ ರುಚಿಯಾಗದು ಬರೋಬರಿ.
ಬರೋಬರ್ನಿ ಹೇಳಿನ.
ಅದು ಸೂರ್ಯನ ಬಿಂಬ ಮೆಣಸಿಕಾಯಿ ಮೇಲೆ ಬೀಳ್ತಾದ, ಹಾಗಲಕಾಯಿ ಮೇಲೆ ಬೀಳ್ತಾದ, ನಿಂಬಿಕಾಯಿ ಮೇಲೆ ಬೀಳ್ತಾದ, ಕಬ್ಬಿನ ಮೇಲೆ ಬೀಳ್ತಾದ.
ಬೀಳ್ತದ, ಬಿದ್ದದಲ್ಲ.
ಮತ್ ಕಬ್ಬು ರುಚಿಯಾಕಾಯ್ತು, ಹಾಗಲಕಾಯಿ ಕೈಯಾಕಾಯ್ತು, ಮೆಣಸಿಕಾಯಿ ಖಾರಕಾಯ್ತು, ನಿಂಬಿಕಾಯಿ ಹುಳಿಯಾಕೈತಪ್ಪ. ಹಾ, ಅವರೆಲ್ಲ ಹುಚ್ಚ ಮಾಡ್ರಿ ಏನೋ ಕೂತ್ ಮಂದಿ ನೀವು.
ಇರ್ಲಿ, ನೀ ಹೇಳೋದು ಬರೋಬರ. ನಿಂದು ಮಾತು ಇಲ್ಲಿ ಒಂದು ಮಾತು ಏನಾಗ್ಯದಪ್ಪ ಅಂತಂದ್ರ, ಹೊಲ ಒಂದೇ ಅದ, ಹೊಲದಾಗ ಬಾಯಿನೂ ಒಂದೇ ಅದ, ಮತ್ತ ಹೊಲದಾಗ ನಾಲ್ಕು ತರ ಬೆಳೆ ಮಾಡ್ಯಾರ, ಆದ್ರ ಅದೇ ಬಾಯಿ ನೀರು ಒಯ್ದು ಅಲ್ಲಿ ಬಿಡ್ತಾರ.
ಏನಾಗ್ಯದ?
ಬಿಡ್ತಾರಲ್ಲ. ಹಾಗಲಕಾಯಿ ಹಚ್ಚಾರ ಕೈ ಆಗ್ಯದ, ಮೆಣಸಿಕಾಯಿ ಹಚ್ಚಾರ ಖಾರ ಆಗ್ಯದ, ನಿಂಬಿಕಾಯಿ ಹಚ್ಚಾರ ಹುಳಿ ಆಗ್ಯದ, ಕಬ್ಬು ಹಚ್ಚಾರ ರುಚಿ ಆಯ್ತು.
ಯಾಕೆ ಹಿಂಗಾಯ್ತು?
ಮೊದಲು ಎಲ್ಲಾ ವಸ್ತುದೊಳಗೆ ಏನಿರ್ತದ ಗೊತ್ತದ ನಿನಗೆ?
ಮೊದಲಂದ್ರ ಏನ್ ಇರ್ತದ?
ಸಾಣದಿದ್ದಾಗ ಮೊಟ್ಟ ಮೊದಲು ಸಾಣದಿದ್ದಾಗ ಪ್ರತಿ ಒಂದು ಕಾಯಿ ಒಳಗ ನೀರಿನ ಅಂಶ ಇರ್ತದ. ಅದನ್ನು ಇರ್ತದಿಲ್ಲ?
ಹೌದೌದು, ಇರ್ತದ, ಒಂದೇ ನಮ್ನೆ ಇರ್ತದ ನೀರಿನ ಅಂಶ ಇರೋದು.
ಇರ್ತದಿಲ್ಲ?
ಎಳಿ
ಮುಂದೆ ಹೆಂಗ ದ್ವಾರ ಆತ ನೋಡು, ಬೆಳೆದಂಗ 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 ಬೆಳೆದಂಗ
ಹಾ ಹಾ ದ್ವಾರದಾದಂಗ ದ್ವಾರದಾದಂಗ ಅಂದ್ರೆ ಏನ್ ತೋರಿಸ್ತದ ಅದು?
ಆದಂಗ ಅದ್ರದ್ದು ಗುಣ ತೋರ್ತ, ಪ್ರತಿಯೊಂದು ಕಾಯಿದ ಗುಣಮಯ ಹಂಗಿರ್ತದ, ಅದನ್ನ
ಹಾ ಹಾ ನಾ ಹಿಂಗಿದ್ದ ನಾ ಹಿಂಗಿದ್ದ ತೋರಿಸ್ತದೇನು?
ತೋರಿಸಿ ಕೊಡ್ತದ ಅದನ್ನ.
ಹಾ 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 ಹಾ
ಅದಕ್ಕ ಹೇಳ್ಯಾರ ಅವ್ರು ಮಹಾತ್ಮರಾದಂತವ್ರು, ಬಹಳ ತಿಳ್ಕೊಬೇಕ ಇದ್ರೊಳಗೆ ತಿಳ್ಕೊಂಡಾಗಲೇ ಆದ್ರೂ ಅದನ್ನೆಲ್ಲ ಉಳ್ಕೋತದ.
ಏನತ್ತ? ಹೌದು. ಅದಕ್ಕೇನು ಮಾಸ್ತರ್ಗಳು ಏನೇನಂದ್ರು?
ನಮ್ಮ ಸರ್ಜೋಡಿ ಮಾಸ್ತರ್ ಅವರು ಬಹಳ ಚಂದ ಮಾತಾಡಿದ್ರು ಅವ್ರು.
ಹಾ
ಯಾಕಪ್ಪ ಅಂತಂದ್ರ ನಮ್ಮದೊಂದು 5-6 ತಿಂಗಳದೊಳಗ ಮ್ಯಾಳ ತಯಾರಾಗ್ಯದ.
ಹಾ
ಲಕ್ಷ್ಮಣನ ಮ್ಯಾಳ ಒಂದ್ 20-25 ವರ್ಷದ ಮ್ಯಾಳದ.
ಇಲ್ಲ ಬರೋಬರ ಅದು 5-6 ತಿಂಗಳ ಮ್ಯಾಳ ರೆಡಿ ಆಗೋದು ಬರೋಬರ ಖರೆ, ಹಾಡೋರು ರೆಡಿ ಆಗ್ಯಾರ ಖರೆ, ಹೇಳೋ ಮಾಸ್ತರ್ ಎಷ್ಟ್ ತಿಂಗಳದಾವ ಅಂತೀರಿ ನೀವು?
ಆ ಹೇಳು ಮಾಸ್ತರ್ ಅವ್ರ ಹಿಂದಕ್ಕೆ ನಮ್ಗೊಂದು ಭೇಟಿ ಆಗ್ಯಾರ.
ಇಲ್ಲ ನಾ ಯಾವಾಗಾರ ಭೇಟಿ ಆಗ್ಯಾರ ಖರೆ, ಅವ್ರ ಎಷ್ಟ್ ತಿಂಗಳದವ್ರು?
ಅವ್ರ ಅದಕ್ಕಿಂತ ಒಂದ್ ಸಣ್ಣವ್ರು ಇರ್ಬೇಕು ಜರ. ಅವ್ರ 6 ತಿಂಗಳಂದ್ರೆ ಇವ್ರು 3 ತಿಂಗಳದಾಗ ಚಾಲು ಮಾಡಬೇಕು.
ಇಲ್ಲ ನಾ ಕೇಳ್ದ ಸಂಶಯ ಬಂದಿತ್ತು ನನಗೆ ಅದಕ್ಕಂದ.
ಏನೇ ವಿಷಯ ಹೆಂಗಿರ್ಬೇಕು, ನಾವು ಏನ್ ಮಾತಾಡಬೇಕು ಅದನ್ನ ನಾವು ತಿಳ್ಕೊಂಡು ಇಲ್ಲಿ ಮಾತಾಡಬೇಕಾಗ್ಯದ.
ಇರ್ಲಿ, ಏನೇನ್ ಇಟ್ರಿ ವಿಷಯ?
ಆದ್ರೆ ವಿಷಯ ತಿಳ್ಕೊಂಡು ಅವ್ರು ಏನ್ ಹೇಳಿದ್ರು, ದೈವದ ಅಪ್ಪಣೆ ತಗೊಂಡು ಇಲ್ಲಿ ಏನಾದ್ರೂ ಒಂದು ಸಂವಾದ ರೂಪವಾಗಿ ಚರ್ಚೆ ಮಾಡಿದ್ರೆ ಚಲೋ ಆಗ್ತಂತೇಳಿ ಎರಡು ವಿಷಯ ಇಟ್ಟಾರ, ಒಂದೇ ಇಟ್ಟಿಲ್ಲ ಎರಡು ಇಟ್ಟಾರ ಅವರು.
ಏನ್ರಿ? ಹಾ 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 ಯಾರು ಇಟ್ಟಾರ್ರಿ?
ಗುರು ಜಗತ್ತಿನೊಳಗೆ ಗುರು ಶ್ರೇಷ್ಠದಾನೋ ಏನು ಶಿಷ್ಯ ಶ್ರೇಷ್ಠದಾನೋ ಅಂತಂದು ಒಂದು ವಿಷಯ ಇಟ್ಟಾರ.
ಇಟ್ಟಾರ ಇಟ್ಟಾರ.
ಜಗತ್ತಿನೊಳಗೆ ಗುರು ಮತ್ತು ಶಿಷ್ಯ ಅನ್ನಂತದ್ದು ಇದೊಂದು ವಿಷಯ ಇಟ್ಟಾರ. ಇನ್ನು ದೈವದ ಅಪ್ಪಣೆ ಏನಾಗಿತ್ತಪ್ಪ ಅಂತಂದ್ರೆ
ಏನಾಗ್ಯದ್ರಿಪ್ಪ?
ಇಲ್ಲಿ ಸಿದ್ಧಾಟಿಗೆ ಒಳಗ ಪ್ರಶ್ನೆ ನಡಿಬೇಕು.
ಹೌದಾ?
ಸಿದ್ಧಾಟಿಗೆ ಒಳಗ ಪ್ರಶ್ನೆಗಳ ಕೇಳಿ ಅಂದಾಗ ಒಂದು ಅಮೋಘ ಸಿದ್ಧನ ಮೊಟ್ಟ ಮನೆ ಒಳಗ ಅವರಿಗೆ ಸಂಶಯ ಬಂದಲ್ಲಿ ಒಂದು ಮಾತು ಕೇಳಿದ್ರು ಲಕ್ಷ್ಮಣ ಅವರು.
ಏನ್ ಕೇಳ್ಯಾರಿ ಸರ?
ಇದು ವಿಷಯ ಅನಕ ಹಿಂದಿರ್ಲಿ, ಸಿದ್ಧಟಿ ಒಳಗೆ ಕೇಳುವುದು ಮೊದಲು ಮಾತಾಡೋನು.
ಯಾಕಂದ್ರ ಇಲ್ಲಿ ಸರ್ವೇ ಸಾಧಾರಣವಾಗಿ ಇಂಡಿ ತಾಲೂಕ್ ಅಂದ್ರೂ ಇದು ಇಂಡಿ ತಾಲೂಕ್ನಾಗೆ ಬರ್ತಾವ ಭತಗುಣಕಿ.
ಇಂಡಿ ತಾಲೂಕ ಭತಗುಣಕಿ ಊರ, ಇದು ಹಾಲು ಮತದ ಮಟ್ಟಮನೆ ಮೂಲದ ತಳಪಾಯ. ಇದನ್ನ ಅಮೋಘ ಸಿದ್ಧನ ಇತಿಹಾಸ. ಈ ಊರೊಳಗ ಬರ್ಲಾರ ಮ್ಯಾಳಗಳ ಒಂದು ಉಳಿದಿಲ್ಲ.
ನಮ್ಮ ಸತ್ಯ ಪೂಜಾರಿ ಅಮ್ಮೋಸಿಂದು ಮಾಳಿಗರ ಏಕ ಮಾಡಿ ಅದು ಹೇಳ್ತಿದ್ರು, ಅವ್ರಿಗೆಲ್ಲ ಗೊತ್ತದ, ಊರ್ ಜನಕ್ಕೂ ಗೊತ್ತದ,
ಅದ್ರ ಇತಿಹಾಸ ಗೊತ್ತದ. ಮತ್ತ ಅಮೋಘ ಸಿದ್ಧ ಮತ್ತ ಮಾಳಿಂಗರಾಯ ಇವ್ರು ಏನೇನು ಪವಾಡ ಮಾಡಿದ್ರು, ಇವ್ರು ಎಲ್ಲಿಂದ ಬಂದ್ರು, ಅವ್ರ ಇತಿಹಾಸರ ಏನೈತಿ ಅನ್ನೋದು ಎಲ್ಲಾ ತಿಳ್ಕೊಂಡವ್ರು ಇದ್ದೀರಿ ನೀವೆಲ್ಲ.
ಹೌದಾ?
ಇಲ್ಲೆಲ್ಲಾ ಗುರ್ತದ. ನಮ್ಮ ಸರ್ಜೋಡಿ ಕಲಾವಂತರು ಇದ್ರೊಳಗ ಸಂಶಯ ಬಂದು ಒಂದು ಮಾತು ಕೇಳಿದ್ರು.
ಏನ್ ಕೇಳ್ಯಾರಿಪ್ಪ? ಮೊದಲು ದೈವ ಕೇಳ್ರಿ, ಅವ್ರು ಯಾನ್ ಕೇಳ್ಯಾರ ಕೇಳ್ಸದಿರಿ, ಎಲ್ಲರಿಗೂ ಕೇಳ್ರಿ ಅವ್ರಿಗೆ ಮೊದಲ.
ಕೇಳಿಸೋದ್ ಕರೆ ನಾವೇ ಹೇಳೋಣ ಅವ್ರಿಗೆ.
ಆದ್ರ ಹಿಂದಿ ಕಡೆ ಅವ್ರು ಇಲ್ಲ ಅನ್ಬಾರ್ದತ್ತ.
ಏನ್ ಕೇಳ್ಯಾರಪ್ಪ ಅಂತಂದ್ರ ನೋಡ್ರಿ ಇಲ್ಲಿ.
ಏನ್ ಕೇಳ್ಯಾರಿ?
ಅಮೋಘ ಸಿದ್ಧಗ 4 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು.
ಅಂದಾರಿಲ್ಲ ಅವ್ರಿಗೆ ಕೇಳಿ ಎಲ್ಲರಿಗೆ.
ನಿಮಗೆಲ್ಲ ಗೊತ್ತದಿಲ್ರಿ?
4 ಮಂದಿ ಅಂದಾರಿಲ್ರಿ?
ಗೊತ್ತದ್ರಿ?
ಇಲ್ಲ, ಇದಕ್ಕಿದ್ದ ಹೇಳ್ಯಾರ ಅವರು.
ಕರೆಕ್ಟ್ ಅವ್ರು ಹೇಳೋ ಮಾತು 4 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು. ನೀವು ಹೇಳೋದು ಬರೋಬರಿ ಆಯ್ತು. ಹಿಂದಿನ ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗ್ರಯ್ಯ, ಕರುಣಿ ಮಲಕಾರ ಸಿದ್ಧ 3 ಮಂದಿ ಹೆಸರು ಹೇಳಿದ್ರಿ. ಮತ್ತೆ ಇನ್ನೊಬ್ಬರದು ಬಿಟ್ಟಿರಲ್ಲ.
ಅವ ಎಲ್ಲಿ ಹೋಗ್ಯಾನ ಅಂತ.
ಏನಿಲ್ಲ, ಅವ್ರು ಹೇಳೋರೆ ಖರೆ. ಅವ್ರಿಗೆ ಕೆಮ್ಮ ಹತ್ತಿದ್ ಕೆಮ್ಮ.
ಅದಕ್ಕೆ ಬಿಟ್ಟಾರ.
ಕೆಮ್ಮ ಹತ್ತನ ಮತ್ತೊಂದ್ ತರಕ ಆಗೋದಿಲ್ಲ, ಹೋಗೋದಿಲ್ಲ ಮತ್ತ.
ಇರ್ಲಿ, ನಿಮಗೊಂದು ಮಾತು ಹೇಳ್ತೇನೆ. ಆ ಸರಜೋಡಿ ಹಾಡುವಂತ ಕಲಾವಂತರು ಬಹಳ ಒಳ್ಳೆ ಕಲಾವಂತರಿದ್ರಿ.
ಹೌದು, ನಮ್ ಯಾರು ಬೆಳೀತದ?
ಇನ್ನ ಬೆಳುದದ. ಯಾಕಪ್ಪ ಅಂತಂದ್ರ ಏನಾರ ಮಾತಾಡುವಂತ ಮಾತ ನಮ್ಮ ಬಾಯಿದಿಂದ ಒಮ್ಮೆ ಹೋಯ್ತಪ್ಪ ಅಂತಂದ್ರ ಹೊಳ್ಳಿ ತೋಳಕ ಬರುವುದಿಲ್ಲ. ಅದು ಪಕ್ಕ ವಿಚಾರ ಮಾಡಿ ಬಾಯಿದಿಂದ ಮಾತು ಹೊರಗೆ ಬಿಡ್ಬೇಕಾಗ್ಯದ್ರಿ.
ಇರ್ಲಿ ಇರ್ಲಿ.
ತೋಳಕ ಬರುವುದಿಲ್ಲ.
ಸಣ್ಣವ್ರ ಯಾರ ದಕ್ಕಸೋರಲ್ಲ, ಹೊಟ್ಟೆ ಹಾಕೋರಲ್ಲ.
ಇರ್ಲಿ, ಸಣ್ಣವ್ರು ಇರ್ಲಿ ರಾಮಣ್ಣಕರೆ.
ಹೌದು.
ನಾವು ವಿಚಾರ ಮಾಡಿ ಮಾತು ಬಿಡಬೇಕಾಗಿಲ್ಲ. ಮಾತಾಡಿರಪ್ಪ ಅಂತಂದ್ರೆ ನಿಮಗದ್ರ ವಿಷಯ ಏನಾರ ಗೊತ್ತಿರಬೇಕು.
ಹಾ ಹಾ ಹಾ.
ಗೊತ್ತಿದ್ರೆ ಕೈ ಹಾಕ್ಬೇಕದ್ರೊಳಗ,
ಎಲ್ಲಿ ಹಾಕೋದು ಕೈಯ?
ಆ ವಿಷಯದೊಳಗ.
ಹಾ ಹಾ ಹಾ. ಬಾಯಿ ಹಾಕ್ಬೇಕು ಅದ್ರಾಗ.
ಆದ್ರೂ ಬಾಯಿ ಹಾಕಿರಪ್ಪ ಅಂತಂದ್ರ ಬಹಳ ಒಳ್ಳೇದ. ಮಾತು ಮಾತ್ರ ಹಿಂಗ ಅಂದಿರಿ ಅಂದ್ರ ಒಬ್ಬರನ್ನ ಬಿಟ್ಟಿರಿ, ಎದರ ಸಂಬಂಧ ಬಿಟ್ಟಿರಿ ಅವ್ರಿಗೆ?
ಹಾ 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 ಹಾ. ತರಕ್ ಹಾರಿ ಬಿಟ್ಟಿದೇವತಾರ ಅವರು.
ಹೇಳ್ತಾರ ಅವ್ರು ಮುಂದಿನ ಸಂಧಿಗೆ.
ಹಾ, ಹೇಳ್ತಾರ.
ಯಾಕಂದ್ರ ನಮ್ಮ ಮಠ ಮನಿ ಒಳಗ ಹಿಂಗ ಪಂತ ಬಂದವ. ಯಾಕಪ್ಪ ಅಂತಂದ್ರ ಅಮೋಘ ಸಿದ್ಧನ ಇತಿಹಾಸ ಪ್ರತಿಯೊಬ್ಬರು ಹಿಂಗ ಹೇಳ್ಕೊತ ಬಂದ್ರ ಅವರು.
ಹೆಂಗ್ ಬತ್ತಪ್ಪ ಅಂತ?
ಮೂಲ ತಳಪಾಯದೊಳಗ ಅಮೋಘ ಸಿದ್ಧನ ಇತಿಹಾಸ ಹೆಂಗಪ್ಪ ಅಂತಂದ್ರ ಅನಂತ ಯೋಗ, ಇಸ್ತಾಳ ಯೋಗ, ಅದ್ಭುತ ಯೋಗ, ತಾಮಸ ಯೋಗ, ತಾರಜ ಯೋಗ, ತಾಂಡ ಯೋಗ, ಭಿನ್ನ ಯೋಗ, ಭಿನ್ನುಕ್ತ ಯೋಗ, ಅಬದ್ಧತ ಯೋಗ, ಮನನ ಯೋಗ, ವಿಶ್ವಾಸ ಯೋಗ, ಲಂಕರ್ತ ಕರ್ತ ದ್ವಾಪಾರಿದು ಕಲಿಯುಗ.
ಹೌದಾ? ಏನ್ ಹರ್ಕತ್ತಿಲ್ಲ ಮಾತು ಮಾತಾಡಿದ್ರ ಐಟಮ್ ಹೇಳ್ದಂಗ ಐಟಮ.
ಹೊಳ್ಳಿ ಬಂದು ಚಾನೆ ಬೇಡುದ್ರಿ.
ಅದು ಸಿಗುದಿಲ್ರಿ ಈಗ.
ಆದ್ರೂ ಒಬ್ಬ ಅಮೋಘ ಸಿದ್ಧ ಹುಟ್ಟಿ ಬರ್ಬೇಕಾಗಿದ್ರೆ ಅಭಂಗತ ಯುಗದಲ್ಲಿ ಹುಟ್ಟ್ಯಾನ, 7 ಅವತಾರ ತೊಟ್ಟಾನವ.
ಅವು ಯಾವ್ಯಾವಪ್ಪ?
ಅಂಬ ಋಷಿ, ದೋಮ ಋಷಿ, ರೋಮೇಶ ಋಷಿ, ಹಸ್ತೇಶ ಋಷಿ, ಅಡಿಕೇಶ ಋಷಿ, ಘನ ಋಷಿ, ಯೋಗಿ ಎನಿಸಿಕೊಂಡು ಗುರುವಿನ ಸೇವಾದೊಳಗೆ ತಲ್ಲೀನಾಗ್ಯಾನ.
ಹೌದಾ?
ತಾಯಿನೇಳ ಪಾರ್ವತಿ ದೇವಿ ನಾನಾ ಪರಿದು ಕಾಡಿರು ಸತ್ವ ಬಿಡ್ಲಿಲ್ಲ. ಹುಳ ಮುಟ್ಲಾರ ಹೂವ ತಂದಾನ, ಕಪ್ಪಿ ಮುಟ್ಲಾರ ಸೀತಾಳ ತಂದಾನ.
ಹೌದು ಹೌದು.
ಭಗವಂತನ ಸೇವಾ ಮಾಡುವ ಸಮಯದಾಗ ಒಂದೇ ಒಂದು ಹೂವ ತೆಳಗ ಬಿದ್ದಾಗ ಪಾದವನ್ನು ಕುತ್ತಾಗ ಪಾದ ಕಡದಾನ.
ಹೌದು.
ಸೇವಕ ಹೂವ ಕಡಿ ಬಿದ್ದಾಗ ತನ್ನ ಶಿರ ಕತ್ತರಿಸಿ ಗುರುವಿನ ಗದ್ದೆಗೆ ಏರಿಸಿ ಸೇವಾ ಮಾಡ್ಯಾನ.
ಹೌದು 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 ಹೌದು.
ಹೌದಲ್ಲ? ಎಂತ ಕಠಿಣವಾದಂತ ಸೇವೆಯನ್ನ ಮಾಡಿದಾಗ ಪರಮಾತ್ಮ ತಥಾಸ್ತು ಅಂತೇಳಿ ಮಸ್ತಕ ಹಸ್ತಿಟ್ಟ ಆಶೀರ್ವಾದ ಮಾಡ್ಯಾನ.
ಹೌದು, ಏನಂತ?
ಅಪ್ಪ ಸಿದ್ಧ, ನೀ ಮರ್ತ್ಯ ಲೋಕಕ್ಕೆ ಹೋಗ್ಬೇಕಾಗ್ಯದ, ಮಾನವ ಕುಲನ ಉದ್ಧಾರ ಮಾಡ್ಬೇಕಾಗ್ಯದ. ಇವತ್ತು ಏನ್ ಬೇಕಾದ ಬೇಡು, ಬೇಡಿದ ವರ ನಾ ಕೊಡ್ತ.
ಬೇಡ. ಅವಾಗ ಏನಂದ್ರಿ ಅಮೋಘ ಸಿದ್ಧ?
ಭಗವಂತ, ನಿನ್ನ ಪಾದ ಸೇವೆ ದಯತ್ತ ಕಣ್ಣು ನನಗೆ ಬೇಕು, ನಿನ್ನ ಸೇವಾ ಒಂದು ಸಾಕು.
ಹೌದ್ ಹೌದ್ ಹೌದು.
ಅವಾಗ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾನ ಹುಟ್ಟ ಬಂಜರಿಗೆ ತೊಟ್ಟರ ಪದಗಳ ಕಾಮಧೇನು ಕಲ್ಲು ವೃಕ್ಷ
ಹಾ ಹಾ
ಮಳಿಕೀಲಿ ಬೆಳಿಕೀಲಿ ವಡ್ಡಿವಾಲ ಶಿವಸ್ಥಾನ ಕಂಚಿನ ಕೈತಾಳ ನವತ್ ನಗರಿ ಸಾಲಗಂಟೆ.
ಹೌದು.
ಕೊನೆಗೆ ಆ ಗುರುವಿನನ್ನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಯೋಗಿನಾದ ಮೋಗ ಸಿದ್ಧ
ಎಲ್ಲಿ ಇಳ್ಕೊಂಡ?
ಎಲ್ಲಿ ಮೂರೂರು ಮುಂಗಡಿ ಮುಮ್ಮೆಟ್ಟ ಚೌರ ಅರಿಕೇರಿ ಜಾರಿಗೇರಿ ಸಿದ್ದಾಪುರ ಬ್ರಹ್ಮ ಇಷ್ಟು ಮಹೇಶ್ವರ ಗೊತ್ತ. ಅದೇ ಸ್ಥಾನಕ್ಕೆ ಬಂದು ಯೋಗಿನಾದ ಮೋಗ ಸಿದ್ಧ ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆ ಮೇಲೆ ಹಗ್ಗ ಕೋಲ ಇಲ್ಲದೆ ಕಂಬಳಿ ಅಂತ ಡೇರನ್ನು ಹೊಡೆದು 12 12 ವರ್ಷ ತಪಶ್ಚರ್ಯನ ಮಾಡ್ಯಾನ ಗುರುವಿನ ಸಂಬಂಧ.
ಎಸ್ ವರ್ಷ? ಹೌದು, ಕಂಬಳಿ ಅಂತರೇ ನಿಂದ್ರಿಸಿ
ಕಂಬಳಿ ಅಂತರ್ಲೆ ನಿಂತಾಗ 12 ವರ್ಷ.
ಎಂತ ಸೇವಾ ಮಾಡಿರ್ಬೇಕು. ನಾವು ಮತ್ತ ಮುತ್ತೆ ಇಬ್ರು ಕೂಡ ಸೇವಾ ಮಾಡತ್ತೇವ್ ಕರೆ, ನಮ್ ಕೌದಿರ ಅಂತ ನಿಂದಿರ್ತಾವ ಮತ್ತೆ.
ನಿಮ್ಮ ಕವಲಿ ಬಿಡು ಹುಚ್ಚ, ಒಂದ್ ರಾತ್ರಿಯಾಗ 3 ಸಲ ಜಗ್ಗಿ ಹೊಚ್ಕೋತಿ ಅದನ್ನ.
ಹೌದ್, ಮತ್ ತೆಲುಗು ಬರ್ತಾವ.
ವಿಚಾರ ಮಾಡು. ಅಂತ ಭಕ್ತಿಯನ್ನ ಮಾಡಿ ಯೋಗಿನಾದ ಮೋಗ ಸಿದ್ಧ ಮತ್ತೆ ಲೋಕದಾಗ ಬೇಡಿದವರಿಗೆ ಬೇಕಾದ ಕೊಟ್ಟನ. ಕೈಲಾಸದಿಂದ ಹುಟ್ಟ ಬಂಜರಿ ತೊಟ್ಟಲ ಪದಗಳನ್ನು ಕೊಟ್ಟಾನ.
ಹೌದು.
ಕೈಲಾಸದಿಂದ ತಂದಂತದು ಯಾಕಪ್ಪ ಅಂತಂದ್ರ 3 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು ಜಗ ಸುತ್ತಿ ಸಾರ್ತದ.
ಹೌದು.
ಇವ್ರು 4 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು ನೀವು ಅಂದ್ರಿ.
ಹೌದು.
ಹೌದಲ್ಲ?
ಹೌದು, ಕನ್ಫ್ಯೂಸ್.
ಮಾಯನ ಮಗ ಮಾಧುಲಿಂಗ ತೇರ್ವಾಡ ಮಂದ್ರ ಕರ್ಣಿ ಮಲ್ಕಾರ್ಸಿದ್ದ 3 ಮಂದಿ ಪುಣ್ಯಾದ ಮಕ್ಕಳು. ಆದ್ರೆ ಇವರು ಮಟ್ಟಕ್ಕೆ ಬಂದವರು.
ಇನ್ನು 4 ಮಂದಿ
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳೆ ಸಿದ್ಧ ಅಚ್ಚರಿಗೌಡ ಸೋಮಣ್ಣ ಮುತ್ಯ ಕಟುಟ್ಟ ಕಣ್ಣು ಮುತ್ಯ ತಂಗಿ ರಬಕಾದೇವಿ.
ಹೌದು, ಇವ್ರು ವರುವಿನ ಮಕ್ಕಳು.
ಇವರು ವರುವಿನದಿಂದ ಕಾರಿಕ ಭಂಡಾರದಿಂದ ಹುಟ್ಟಿ ಬಂದವರು.
ಹೆಂಗ್ ನಮ್ಮದು
ಹೆಂಗ ಬತ್ತು ಇದ್ರೊಳಗೆ ಅವರಿಗೆ ಸಂಶಯ ಏನು ಬತ್ತಪ್ಪ ಅಂತಂದ್ರ,
ಹೌದು.
ಎತ್ತಮ್ಮ ಸುಮ್ಮ ಕೊಡ್ರಿ ಇನ್ನೊಂದ್ ಜರ ಅನ್ಕ ಹೋಗತ್ತಿರಲ್ಲ, ನೀವಿಟ್ಟು ಹೋದ್ರೆ ನಾವೇನ್ ಮಾಡೋಣ ಇಲ್ಲಿ. ಎಲ್ಲಿ ಇನ್ನ ಅಮೋಘ ಸಿದ್ಧನ ಇತಿಹಾಸದೊಳಗ ಅವ್ರಿಗೆ ಎಲ್ಲಿ ಸಂಶಯ ಬತ್ತಂದ್ರ, 3 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರುವಿನ ಮಕ್ಕಳು ಅದಾರ. ಆದ್ರೂ 3 ಮಂದಿ ಪುಣ್ಯದ ಮಕ್ಕಳಿದ್ದ ಕಾಲಕ್ಕ ತಾಯಿ ನೀಳ ಪದ್ಮಾವತಿ ಏನ್ ಮಾಡ್ಯಾಳಪ್ಪ ಅಂತಂದ್ರ,
ಏನ್ ಮಾಡ್ಯಾಳಪ್ಪ?
ಬೆನ್ನ ಭುಜ ತಗೊಂಡ್ ಬಾ ಅಂತ ಹೇಳಿ
ಹಾ ಹಾ ಹಾ
ಮಾಧುಲಿಂಗ ಹೇಳ್ಯಾಳ.
ಯಾಕೆ ಹೇಳ ಅಂತ ಕೇಳಿದ್ರೇನ್ರಿ? ಹಾ.
ಇವರು ಇರ್ಲಿಕ್ಕಾಗಿ ಯಾಕೆ ಬೇಡ, ಇವ್ರು ಅದಾರೋ ನಿಲ್ಲೋ ಅವ್ರಿಗೆ ಒಂದು ಸಂಶಯ.
ಇದು ಮತ್ತೆ ಹಾ.
ಇಟ್ಟೇ ಮಾತಾ ಎಟ್ಟ ಗುಡ್ಡಕ್ಕೆ ಹಗ್ಗ ಹಾಕಿರಿ ವಿಚಾರ ಮಾಡ್ರಿ ನೀವು.
ಇಲ್ಲ, ಬರಬರಲ್ಲ.
ಅವರು ಮಠಕ್ಕೆ ಬಂದವರು.
ಇಲ್ಲ ಅನ್ನೋರು.
ಲೋಕದಾಗ ಮಕ್ಕಳಿಲ್ಲದ ಸಂಬಂಧ ಬಂಜಾಗಿ ಬಾಳುವಂತವ್ರು ಇಸಾ ಕೊಡುವ ಸಮಯದಾಗ ಸಾಕ್ಷಾತ್ ಅವರಿಗೆ ಭೇಟಿಯಾಗಿ ಯೋಗಿನಾದ ಮೋಗ ಸಿದ್ಧ ಕಾರಿಕ ಭಂಡಾರ ನೀಡಿದಾಗ ಅವರು ಹುಟ್ಟಿ ಬಂದ್ರು. ಮೊದ್ಲೇ ಮಠಕ್ಕ ಮೊದ್ಲೇ ಮಗನಿಗೆ ನಿಮ್ಮ ಮಠಕ್ಕೆ ಬಿಡುವಂತೇಳಿ ವಚನ ಕೊಟ್ಟಾಗ ಅವರು ಮಠಕ್ಕೆ ತಂದು ಬಿಟ್ಟವರು ಹೊಟ್ಟಿಲೆ ಹುಟ್ಟದವರಲ್ಲ.
ಹೌದು.
ಏನು ಹುಟ್ಟ್ಯಾರತ್ತೀರಿ?
ಇಲ್ಲ.
ಆದ್ರೂ ಇವರು ಮಠಕ್ಕೆ ಬಂದವರು. ಪದ್ಮಾವತಿ ಹೊಟ್ಟೆಯಿಂದ ಹುಟ್ಟಿ ಬರಬೇಕಾಗಿತ್ತು, ಬಂಚಿತನ ಹೆಂಗ ಬೇಕಾಗಿತ್ತು. ಪದ್ಮಾವತಿ ಅಲ್ಲಿ ಕಾರಿಕ ಭಂಡಾರ ಮಾಧುಲಿಂಗ ಹೋಗಿ ಬೇಡ್ಕೊಂಡ ಬಂದ ಇವರು ಹುಟ್ಟಿ ಬಂದ್ರು. ಅವರು ಬೇಡುದೇ ಕರೆ, ಅವರು ಪುಣ್ಯದ ಮಕ್ಕಳು, ಇವರು ವರವಿನ ಮಕ್ಕಳು.
ಹೌದು.
ಇಟ್ಟೇ ಇದ್ರೊಳಗೆ ಫರಾಕಿದ್ದು ದೊಡ್ಡ ಮಾತಲ್ಲ. ಯಾಕಪ್ಪ ಅಂತಂದ್ರ ನಿಮಗೊಂದು ಮಾತು ಹೇಳ್ತೀನಿ, ನಮ್ಮ ಜೊತೆಲಿ ಕೇಳ್ರಿ, ಯಾರಿಗಾರ ಕೇಳ್ರಿ.
ಇಲ್ಲ, ನಾವು ಹಿಂಗ್ ಕೇಳೋಣ ಬಿಡ್ತೇವೆ ಕರೆ, ಬೇರೆದವ್ರು ಬಿಡುದಿಲ್ಲ.
ಅದು ವಿಷಯ ಹೆಂಗಿರ್ಬೇಕು ಹೇಳಿ.
ಹೆಂಗ?
ಇವತ್ತು ಇಲ್ಲಿ ಪ್ರಶ್ನೆ ಕೇಳ್ಬೇಕಪ್ಪ ಅಂತಂದ್ರ
6 ವರ್ಷದವ್ರು ಹಿಡಿದು
6 ವರ್ಷದ ಹುಡುಗರು ಹಿಡಿದು 60 ವರ್ಷ ಮುತ್ಯಾಗಳಿಗೆ ಅದನ್ನ ಅರ್ಥ ಆಗ್ಬೇಕು ಕೇಳುವಂತ ಮಾತು ವಿಷಯ ಹಂಗ ಗಂಭೀರ ಇರ್ಬೇಕದ.
ಇಲ್ಲಿ 70-75 ವರ್ಷ ಆಗ್ಯದಲ್ಲ, ಅವ್ರಿಗೆ ತಿಳಿಯಲತ್ತೀರ ನೀವು?
ತಿಳಿತದಲ್ಲ,
ಹಾ, ಮತ್ತ
ತಿಳಿದೇ ವಿಚಾರ ಮಾಡೇ ಕೇಳ್ಯಾರ.
ಹಾ
ಆದ್ರ ಅಂತ ವಿಷಯ ಇರ್ಬೇಕಂತ ನಾ ಹೇಳಕತ್ತೀನಿ ನಿನಗ.
ಹೌದು ಹೌದು
ವಿಷಯ ಕೇಳ್ರಿ, ಕೇಳಕ್ಕೆ ಬ್ಯಾಡ ಅನ್ನೋದಿಲ್ಲ ನಿಮಗ.
ಹೌದು.
ಅಂತ ಒಂದು ಗೊಂಬೆ ವಿಷಯನ್ನ ಕೇಳ್ರಿ. ಆದ್ರ ಅಂತ ವಿಷಯ ಅರ್ಥ ಆಗ್ಬೇಕು ಎಲ್ಲರಿಗೂ. ಇದು ಕೇಳೋದಕ್ಕೆ ಹೌದು ಅನ್ಬೇಕು.
ಇದು ಆಯ್ತು.
ಇದು ಒಂದ ಮಾತ.
ಇನ್ನೊಂದು
ಇನ್ನೊಂದು ಏನಪ್ಪಾ ಅಂತಂದ್ರೆ ಜಗತ್ತಿನೊಳಗ ಶ್ರೇಷ್ಠ ಗುರು ಮತ್ತ ಶಿಷ್ಯ.
ಹಾ ಹಾ
ಇದ್ರೊಳಗ ಜಿಗಜೇವಣಿ ಮಾಸ್ತರ್ ಅವರು ಯಾವಾಗ ಹಿಡಿತಾರೆ ಹಿಡಿಲಿ, ಬಿಟ್ಟ ಪಾಲ ನಾವು ಹಿಡಿತೇವನಂತ ಮಾತು ತಮಗೆಲ್ಲರಿಗೂ ವಿಶ್ವಾಸ ಕೊಟ್ಟಾರ ಅವರು.
ಹಿಡಿದು ಬಿಟ್ಟುದು ಹೌದು ಹೌದು.
ಇರ್ಲಿ,
ನೀವ್ ಯಾವ್ದು ಹಿಡಿಬೇಕಂದಿರಿ?
ಯಾಕಪ್ಪ ಅಂತಂದ್ರೆ ನೀ ಯಾವಾಗ ಹೇಳ್ತಿ ಅದು ಹಿಡಿತ ನೋಡ್ರಿ ರಾಮಣ್ಣ.
ನಾವು ಗುರು ಹಿಡ್ಕೊಂಡಂದ್ರ ಅವ್ರು ಯಾವ್ದು ಹಿಡ್ಕೋತಾರ?
ಶಿಷ್ಯ ಹಿಡಿತಾರ,
ನಾವು ಶಿಷ್ಯ ಹಿಡ್ಕೊಂಡಂದ್ರ ಅವ್ರು ಯಾವ್ದು ಹಿಡ್ಕೋತಾರ?
ಗುರು ಹಿಡಿತಾರ,
ಎರಡು ನಾವ್ ಹಿಡ್ಕೊಂಡಂದ್ರ ಅವ್ರ ಹಿಡ್ಕೋತಾರ?
ಮಾಯಕ್ ಹಿಡಿತಾರ ನೋಡಿ.
ಇಲ್ಲ, ನಾ ಕೇಳದ್ ನಿಮಗ.
ಹೆಂಗಂದಿ?
ಹಾ, ಬರೋಬರಿ.
ಇರ್ಲಿ. ಇನ್ನ ನಮಗೆ ಕೇಳುವಂತ ಮಾತ ಗುರು ಮತ್ತ ಶಿಷ್ಯದ್ರೊಳಗ ನಮ್ಮ ಪಾಲಿಗೆ ಗುರು ಇರ್ಲಿ ತಮ್ಮ,
ಹೌದಾ? ಹೌದೇನ್ ಹರಕತ್ತಿಲ್ಲ, ಗುರುನು ಶ್ರೇಷ್ಠ ನಿಮಗ.
ಇರ್ಲಿ ಅಲ್ಲ.
ಇರ್ಲಿ ಇರ್ಲಿ.
ನಮ್ಮ ಪಾಲಿಗೆ ಗುರು, ನಿಮ್ಮ ಪಾಲಿಗೆ ಶಿಷ್ಯ.
ಆದ್ರೂ ನಾ ನಿಮ್ ಕಡೆ ಆಗವಲ್ಲ, ಶಿಷ್ಯನ ಪಾರ್ಟಿನೇ ಆಗವನ.
ಒಳ್ಳೆ ಆಗಲ್ಲಿ.
ಆದ್ರೂ ಗುರು ಶ್ರೇಷ್ಠ ಇಲ್ಲ ನಾವನ.
ಹಾ ಅನ್ನಲ್ಲ.
ಯಾಕಂದ್ರ ರಾಜು ನಾವು ತಿರುಗಾಡಿ ಬಹಳ ಊರೆಲ್ಲ ತಿರುಗಾಡ ಬಂದ ಗುರು ಮಾಡ್ಕೋಬೇಕಂತ ಹೇಳ್ಕರೆ ನೋಡು, ಅದನ್ನು ನಮ್ ಕಡೆ ಆಗ್ಯಾವ.
ಅದು ಮೈಕ್ ಚಾಲು ಅದ.
ನಾವ್ ಹಿಂಗೆ ಕತ್ಲಾಗ ಹೊಡಿ ಕತ್ಲಾಗ ಹೊಡಿ.
ಹಾ ಹಾ ಇಲ್ಲಿ ಇದ್ರ ಮೇಲೆ ಅದ ಎಲ್ಲಿ ನಡೀತಾ ಇದ್ರ ಮೇಲೆ ಬೇಕು.